ಯಾವಾಗ ಈ ಡಿಸಿಷನ್ ನಿರ್ಧಾರಕ್ಕೆ ಬಂದ್ರಿ? ಅಂದರೆ ಏನಾದರೂ ಒಂದು ಸಂದರ್ಭ ಒದಗಿ ಬಂತಾ?
Once you cross 35 and you are already approaching towards 37, 38 ಅನ್ನುವಾಗ ಒಂಥರ you are eagerly looking for somebody. Either you have to quickly look for a partner, you have to time ಜಾಸ್ತಿ ಇರೋಲ್ಲ ಅಲ್ಲ ಭಾವನಾ. ಆಗಲೇ ನಮ್ಗೆ ಬಯಾಲಜಿಕಲ್ ಕ್ಲಾಕ್ it's running. ಅದ್ರ ಸಮಯದಲ್ಲಿ ನಾನು ಆಗಲೇ ಎಷ್ಟೋ ಜನರ ಹತ್ರ ಮಾತಾಡ್ತಾ ಇದ್ದೆ. ಅಂದರೆ ಈ ವಿಷಯ ಅಂತ ಮಾತಾಡ್ತಾ ಇಲ್ಲ, the discussion is already. See, ನಾನು I mean late 30s ಅಂತ ಅನ್ಬೇಕಾದ್ರೆ, ಮಿಡ್ 30s late 30s ಅಂದರೆ around me also there are already 40, 40+ ಅವ್ರು ಇದ್ದಾರಲ್ಲ, ಎಲ್ಲರೂ ಅವ್ರು ಆಗಲೇ ಮೆನೋಪಾಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅವರಿಗಾಗಲೇ ಮಕ್ಕಳಾಗಿದ್ದಾರೆ, ಎಲ್ಲ ಇದೆ. So they think it's a natural ಇದು ಅಂತ ಎಲ್ಲ ಆಗಿಬಿಟ್ಟಿದೆ. ನನಗಿನ್ನೂ ಆಗಲೇ ಇಲ್ಲ ಅಲ್ಲ, ನಾನಿನ್ನು ಸ್ಟಾರ್ಟ್ ಮಾಡ್ಬೇಕು ನನ್ನ ಜರ್ನಿ ಅಂತ ಅಂದ್ಕೊಂಡವಳು ಇಲ್ಲಾಗಲೇ ಅದು ಎಂಡ್ ಬಗ್ಗೆ ಮಾತಾಡ್ತಿದ್ದಾರೆ, ನಾನು ಇನ್ನೂ ಬಿಗಿನ್ನೇ ಮಾಡಿಲ್ಲ ಏನು. So all this will make you ಹೆಂಗಂತ ಹೇಳಿದ್ರೆ ಗೊತ್ತಾಗಲ್ಲ ಏನು ಆಗುತ್ತೆ ಅಂತ. ಆ್ಯಂಡ್ ಸ್ಪೆಷಲಿ ಬಯಾಲಜಿಕಲ್ ಕ್ಲಾಕ್ ಬಗ್ಗೆ ಇದು ಯಾವಾಗ ನಮಗೆ ಏನು ಹೇಳುತ್ತೆ ಅಂತ ಗೊತ್ತಾಗಲ್ಲ. And in today's generation things are happening quite early in our age. ಆಗಲೇ ಒಂದು 38, 40 ಅಂತಿದ್ದಂಗೆ ಎಲ್ಲರೂ ಮಾತಾಡೋಕ್ಕೆ ಶುರು ಮಾಡ್ತಾರೆ, ಸ್ಪೆಷಲಿ ಸಿಟಿಯಲ್ಲಿ. And many women are going through that. ಯಾರಿಗೂ ಅದನ್ನು ಖುಷಿ ಕೊಡೋಲ್ಲ ಖಂಡಿತವಾಗ್ಲೂ, ಅದು ಎಲ್ಲರಿಗೂ ಆಗುತ್ತೆ. ಅಟ್ಲೀಸ್ಟ್ ಒಂದೇ ಸಮಾಧಾನ ಏನಪ್ಪ ಅಂತ ಹೇಳಿದ್ರೆ ಅವರಿಗೆ ಮಕ್ಕಳಿದ್ದಾರೆ ಅನ್ನೋದು ಕೆಲವರಿಗೆ ಒಂದು ಸಮಾಧಾನ ಬಿಟ್ಟರೆ, ಬಟ್ ಅಷ್ಟು ಬೇಗ ಅವಳು ಇದನ್ನು ಕಳ್ಕೊಳ್ಬೇಕು ಅನ್ನೋದು ಖಂಡಿತವಾಗ್ಲೂ ಯಾವ ಹೆಣ್ಣಿಗೂ ಅದು ಇಷ್ಟ ಆಗಲ್ಲ.
ಟೈಮ್ ಹತ್ತಿರ ಬರ್ತಾ ಇದೆ ಅಂತ.
ಟೈಮ್ ಹತ್ರ ಬರ್ತಾ ಇದೆ. ಇನ್ನೊಂದು ಏನಾಗುತ್ತಂದರೆ, ಏನೇ ಇರಲಿ, ಇದು ಕೃತಕ ಗರ್ಭಧಾರಣೆ ಇದೆ, ಕಾನೂನು ವ್ಯವಸ್ಥೆ ಇದ್ರೂ ನಮ್ಮ ಮನಸ್ಸಲ್ಲಿ ಏನಿರುತ್ತೆ, ಎಷ್ಟೇ ಆದರೂ ಒಂದು ನ್ಯಾಚುರಲಾಗಿ ಇದ್ದಷ್ಟು ಒಳ್ಳೆಯದು ಅಂತ. ಮತ್ತು ನಾವು ಕೇಳಿರೋದೆಲ್ಲ ಇದಕ್ಕೆ ಮೆಡಿಕೇಷನ್ಸ್ ಅಷ್ಟು ತೊಗೊಳ್ಬೇಕು, you never know ಅಲ್ಲ, ಅಷ್ಟು ಮೆಡಿಕೇಷನ್ನು, ಅಷ್ಟು ಇದು ಕೆಮಿಕಲ್ ಇಂಡ್ಯೂಸ್ ಮಾಡೋದು, ಹಾರ್ಮೋನಲ್ ಟ್ರೀಟ್ಮೆಂಟ್ ತೊಗೊಳ್ಳೋದು, ಇದೆಲ್ಲದನ್ನು ಪ್ರಾಸೆಸ್ ಆಗುತ್ತೆ. Then that also you get to hear, ಇಂಥವ್ರಿಗೆ ಇಷ್ಟು ಇಷ್ಟು ಸೈಡ್ ಎಫೆಕ್ಟ್ಸ್ ಆಗಿದೆ, ಇಂಥವ್ರಿಗೆ ಹಿಂಗಾಗಿದೆ, ನನ್ನ ಫ್ರೆಂಡಿಗೆ ಯಾರಿಗೂ ಹಂಗಾಗಿದೆ, ಅದು ಎಲ್ಲ ಬರ್ತಾ ಇರುತ್ತೆ. So you are contemplating on multiple directions, ಒಂದಷ್ಟೇ ಅಲ್ಲ ಅದು. ಇದು ನನಗೆ ಬೇಕು ಅನ್ನೋದು ಒಂದು ಆದರೆ, ಅದಕ್ಕೆ ಬೇಕಾಗಿರುವಂತಹ ಏನೇನು ಇದು ಬೇಕಲ್ಲ, ಅದಕ್ಕೆ ಪೂರಕವಾಗಿರುವಂತಹ ಎಲ್ಲ ವ್ಯವಸ್ಥೆಗಳನ್ನು it's all taking you to all different direction. See, it is medicine involved in it, treatment is involved, doctor is involved, ಆಯಿತಾ. ಅದನ್ನು ಹೊರತುಪಡಿಸಿ ನೀವು ಆಗಲೇ ಅದನ್ನು ಕೆಮಿಕಲ್ ಇದ್ರದ್ದು ಏನೋ ಒಂದು ಸೈಡ್ ಎಫೆಕ್ಟ್ಸ್ ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ ಆಗಲೇ. ಇನ್ನೊಂದು ನೋಡಿದ್ರೆ you are already thinking, oh I should go ahead with a partner ಅಂತ. But who is a partner?
ಅವ್ರನ್ನ ಹುಡುಕಬೇಕು ಮತ್ತು ಅವ್ರ ಬಗ್ಗೆ ನಾವು ತಿಳ್ಕೊಳ್ಬೇಕು, ಅಡ್ಜಸ್ಟ್ ಆಗಬೇಕು. ಇದೇನು ದೈಹಿಕ ಸಂಬಂಧ ಅಂತ ಹೇಳಿದ್ರೆ ನಾಟ್ ಸುಮ್ಮನೆ ದೈಹಿಕವಾಗಿ ಹೋಗೋದು, it not a mechanical thing. Natural ಆಗಿ ಇವಾಗ ಮದುವೆ ಆಗಿ ನೀವು ಮಕ್ಕಳು ಮಾಡ್ಕೊಳ್ಬೋದು ಅಂತ ಹೇಳಿದ್ರೆ ಆ ಥರ ಒಂದು ಯಾಂತ್ರಿಕವಾದಂತಹ ಇದಲ್ವಲ್ಲ, ಅದು ಆ್ಯಕ್ಟ್ ಅಲ್ಲ, ಭಾವನಾತ್ಮಕವಾಗಿರುವಂತಹ ಮನಸ್ಸಿಗೂ ಸಂಬಂಧಪಟ್ಟಂತಹ ಆ್ಯಕ್ಟ್ ಅದು. Then you have to go through the whole process. ಅವ್ರು ನಮಗೆ ಮನಸ್ಸಿಗೆ ಹತ್ತಿರ ಆಗಬೇಕು, ಆಲ್ that no Bhavana. So ಇದೆಲ್ಲ ಆಗ್ತಿರ್ಬೇಕಾದ್ರೆ ಒಂದು ಸತಿ but I still went ahead. I thought we should have a quick relationship and make sure we have a child ಅಂತ. ಆದರೆ ಅದು ಹಂಗಾಗಲ್ಲ. ಅದು ನಮ್ಗೆ ಗೊತ್ತಿದೆ, ಅದು ಮನಸ್ಫೂರ್ತಿಯಾದಂಥ ಸಂಬಂಧ ಅಲ್ಲ, ಅದು ಮನಸ್ಸಿಂದ ಬಂದಂಥ ಸಂಬಂಧ ಅಲ್ಲ, ಅನಿವಾರ್ಯತೆಗೆ ಒಂದು ಸಂಬಂಧ ನನಗೆ ಬೇಕು ಅಂತ ನಾನು ಕಲ್ಪಿಸ್ಕೊಂಡಿರೋದು. You are not satisfied. ಅದರಲ್ಲೊಂದು ಸಮಾಧಾನ ಇಲ್ಲ, ಅದರಲ್ಲೊಂದು ಖುಷಿ ಇಲ್ಲ, ಅದರಲ್ಲಿ ಆವಾಗ ಒಂದು ರಿಗ್ರೆಟ್ ಅನ್ನೋಕ್ಕಿಂತ ಒಂದು ಅಸಮಾಧಾನ ಇದೆ. ಆಮೇಲೆ ಇದು ನಾನಲ್ಲ ಅಂತ ಹೇಳ್ತಾ ಇರುತ್ತೆ ಪದೇ ಪದೇ. ನನಗೆ ಇಷ್ಟೇ ಇರೋದು ನನ್ನ ಮನಸ್ಸಲ್ಲಿ, ಇದಕ್ಕೊಂದು ನನಗೆ ವ್ಯವಸ್ಥೆ ಬೇಕು. ಆಬ್ವಿಯಸ್ಲಿ ಪುರುಷ ಇಲ್ಲದೆ ಇದ್ದರೆ ಸಾಧ್ಯ ಇಲ್ಲ ಪ್ರಕೃತಿ. Then ಎಷ್ಟೇ ವ್ಯವಸ್ಥೆ, ಏನೇ ವಿಜ್ಞಾನ ಏನೇ ಇದ್ರೂ you want to go ahead. ಅದು ಎಲ್ಲಿ ಸರಿ ಬರಲ್ಲ ಅಂತ ಅನಿಸುತ್ತೆ. ಆಮೇಲೆ ನನ್ನ ನಿರ್ಧಾರ ನನ್ನ ಜೀವನಕ್ಕೆ ಎಲ್ಲೋ ಸರಿ ಅಲ್ಲ ಅಂತ ಅನ್ನಿಸ್ತದೆ. ಇಷ್ಟು ವರ್ಷ ಇಲ್ಲದೇ ಇರೋ ನಿರ್ಧಾರಗಳನ್ನು ನಾನು ಈಗ ನನ್ನ ಜೀವನಕ್ಕೆ ತೊಗೊಂಡಿದ್ದೀನಿ. ಅದು ನನ್ನ ಜೀವನಕ್ಕೆ ಸರಿಯೋ ತಪ್ಪೋ ಅಂತ ನಾನು ಯೋಚನೆ ಮಾಡ್ತಾಯಿಲ್ಲ. ಆಮೇಲೆ ನನ್ನ ಜೀವನಕ್ಕೆ ಅನ್ನೋಕ್ಕಿಂತ ಹೆಚ್ಚಾಗಿ we have a personality. ಆ personality it's full of many things. ಹೊರಗಡೆ ನೋಡೋಕ್ಕೇನಲ್ಲ, ಪ್ರೂವ್ ಮಾಡೋಕ್ಕಲ್ಲ that I have a personality ಅಂತ ಅಲ್ಲ. ಅದೊಂದು ವ್ಯಕ್ತಿತ್ವ ಆಗಲೇ ಒಂದು ಬಿಲ್ಡ್ ಆಗಿದೆ ಅದು ನಂದು. ಬೈತೀನಂದರೆ ಬೈತೀನಿ, ನೇರವಾಗಿದ್ದೀನಿ ಅಂದರೆ ನೇರವಾಗಿ ಮಾತಾಡ್ತೀನಿ. It is all become part of you. ಈಗ ನಾನು ಯಾವುದೇ ಕಾರಣಕ್ಕೂ ಅಲ್ಲಿ ಬದಲಾಗೋಕ್ಕಾಗಲ್ಲ. ಆಮೇಲೆ you can't stoop down.
ಇದು Asianet news network ಪ್ರಸ್ತುತಿ.